ಕೃಷ್ಣ ಹೇಳೋದು ನಿನ್ನ ಕರ್ತವ್ಯವನ್ನು ಬಿಡಬೇಡ, ಸ್ವಧರ್ಮೇ ನಿಧನಂ ಶ್ರೇಯಃ. ನಿನ್ನ ಧರ್ಮವನ್ನ, ನಿನ್ನ ಕರ್ತವ್ಯವನ್ನ, ನೀನು ಮಾಡತಕ್ಕದನ್ನ ಸತ್ರು ಬಿಡಬೇಡ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಇವತ್ತು ಕರ್ತವ್ಯಗಳನ್ನು ಬಿಟ್ಟುಬಿಟ್ಟು ಅಪ್ಪ ಅಮ್ಮ ನೋಡ್ಕೋಬೇಕು, ಇನ್ನೇ ನೋಡ್ಕೋಬೇಕು, ಇವ್ರು ಮಾಲ್ ತಿರುಗ್ತಾ ಇರಬೇಕು, ಎಲ್ಲ ಸಮಯವನ್ನ ಆಮೇಲೆ ಆ ಮುಖ್ಯವಾದ ಘಟ್ಟವನ್ನೆಲ್ಲ ವೇಸ್ಟ್ ಮಾಡಿಬಿಡ್ತಾರೆ. ಆಮೇಲೆ ಇವ್ರಿಗೂ ಡಿಪ್ರೆಷನ್ನು, ಮಕ್ಕಳು ದಾರಿ ತಪ್ತಾರೆ, ಅಪ್ಪ ಅಮ್ಮನಿಗೂ ಕೈ ಬಿಡ್ತಾರೆ. ಯಾವುದನ್ನ ಬೇಕಾದಷ್ಟು ಹಣ ಸಿಗ್ತಾ, my liberty, my freedom, my money, my dream car, my bungalow ಎಲ್ಲ ಆಯ್ತಾ, ಆದರೆ ಮೈ ನೆಮ್ಮದಿ ಇಲ್ಲ. ಅದನ್ನ ಶ್ರೀಕೃಷ್ಣ ಅಡ್ರೆಸ್ ಮಾಡ್ತಾನೆ. ಹಾಗಾಗಿ ಭಗವದ್ಗೀತೆ ತುಂಬಾ ಪ್ರಸ್ತುತ.
ಭಗವದ್ಗೀತೆಯನ್ನ ಎಲ್ಲರಿಗೂ ತಲುಪಿಸೋದಕ್ಕೆ ಆಗಿದೆಯಾ? ಖಂಡಿತ ಆಗಿಲ್ಲ. ಸುವರ್ಣ ವಾಹಿನಿಯಲ್ಲಿ ಆರತಿಯವರು ಮಾತನಾಡ್ತಾ ಇರುವಂತಹ ವಿಚಾರಗಳು ಬಹಳ ಸಮಯೋಚಿತವಾಗಿದೆ. ಅವ್ರು ಹೇಳ್ತಾರೆ, ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹಿಂದೂಗಳ ಪವಿತ್ರವಾದಂತಹ ಏನದು ಗ್ರಂಥದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿರುವಂತಹ ವಿಚಾರಗಳನ್ನು ಅಳವಡಿಸ್ಕೊಂಡ್ಬಿಟ್ರೆ ಪ್ರತಿಯೊಬ್ಬರ ಜೀವನ ಪಾವನ ಆಗುತ್ತೆ, ಎಲ್ಲೂ ಸಹ ತಪ್ಪುಗಳು ನಡೆಯೋದಿಲ್ಲ. ತಪ್ಪು ಸರಿಯ ಬಗ್ಗೆ ಅವರು ರಾಮಾಯಣದಲ್ಲಿ ರಾವಣನನ್ನು ಉಲ್ಲೇಖ ಮಾಡ್ತಾರೆ. ರಾವಣನ ಹೆಸರಿನಲ್ಲಿ ಯಾರೂ ದೇವಸ್ಥಾನ ಕಟ್ಟಿಲ್ಲ, ಯಾರೂ ಪೂಜೆ ಮಾಡಿಲ್ಲ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಹಿಂದೂ ಧರ್ಮದಲ್ಲಿ ಭಗವದ್ಗೀತೆಯಲ್ಲಿರುವಂತಹ ವಿಚಾರಗಳನ್ನು ಎಲ್ಲರೂ ತಿಳ್ಕೊಳ್ಬೇಕು. ಆರತಿಯವರಿಗೆ ನಮ್ದೊಂದು ಪ್ರಶ್ನೆ, ಭಗವದ್ಗೀತೆಯನ್ನ ಭಾರತ ದೇಶದಲ್ಲಿರುವಂತಹ ಸುಮಾರು 80% 100 ಕೋಟಿಗಿಂತ ಅಧಿಕ ಇರುವಂತಹ ಹಿಂದೂಗಳಿಗೆ ತಲುಪಿಸುವಂತಹ ಕೆಲಸ ಮಾಡಿದ್ದೀರಾ? ಸುವರ್ಣ ವಾಹಿನಿಯಲ್ಲಿ ಕುತ್ಕೊಳ್ತಾರೆ, ರಿಪಬ್ಲಿಕಲ್ಲಿ ಕುತ್ಕೊಳ್ತಾರೆ, ವೇದಿಕೆಗಳಲ್ಲಿ ಕುತ್ಕೊಳ್ತಾರೆ, ಏನೋ ಏನೋ ವಿಚಾರ ವೇದಿಕೆಗಳಲ್ಲಿ ಕುತ್ಕೊಳ್ತಾರೆ. ಅವ್ರು ಹೇಳ್ತಾರೆ ಭಗವದ್ಗೀತೆಯನ್ನ ಎಲ್ಲರೂ ಪಠಣ ಮಾಡಬೇಕು ಅಂತ. ತಲುಪಿಸೋದಕ್ಕೆ ಆಗಿದೆಯಾ? ಯಾರು ಪ್ರಯತ್ನ ಮಾಡಿದ್ದಾರೆ? ಯಾರು ಪ್ರಯತ್ನ ಮಾಡಬೇಕಿತ್ತು? ಎಲ್ಲದರ ಬಗ್ಗೆ ಪ್ರಶ್ನೆ. ಅವರು ಆರತಿಯವರು ಹೇಳಿರುವಂಥದ್ದು ಸತ್ಯ. ಭಗವದ್ಗೀತೆಯನ್ನು ಎಲ್ಲರಿಗೂ ತಲುಪಿಸಿದಿದ್ರೆ ಏನು ಅನ್ಯಾಯಗಳಾಗ್ತಿರ್ಲಿಲ್ಲ, ಇಲ್ಲಿ ತೊಂದರೆಗಳಾಗ್ತಿರ್ಲಿಲ್ಲ, ಮನುಷ್ಯ ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದ ಅಂತ. ಆದರೆ ಆರತಿಯವರು ಹೇಳ್ತಾರೆ, ಎಷ್ಟು ಜನ ಭಗವದ್ಗೀತೆಗಳನ್ನು ಓದಿದ್ದೀರಿ ಅಂತ ಕೇಳ್ತಾರೆ. ಆ ಭಗವದ್ಗೀತೆಯನ್ನು ತಲುಪಿಸುವಂಥ ಕೆಲಸ ಯಾರು ಮಾಡಬೇಕಾಗಿತ್ತು? ಯಾರು ಮಾಡಬೇಕಾಗಿತ್ತು? ಹಿಂದೂ ಧರ್ಮದ ರಕ್ಷಕರು, ಹಿಂದೂ ಧರ್ಮದ ಸಂಘಟನೆ ಐಕ್ಯತೆಗೋಸ್ಕರವಾಗಿ ನಾವು ಸಂಘ ಕಟ್ಟಿದ್ದೀವಿ ಅಂತ ಹೇಳ್ತಾರಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSSನವರು 100 ವರ್ಷಗಳ ಶತಮಾನೋತ್ಸವವನ್ನು ಮುಗಿಸಿದರಲ್ಲ, ಇವರು ಮಾಡಬೇಕಾಗಿತ್ತಲ್ವಾ? ವಿಶ್ವ ಹಿಂದೂ ಪರಿಷತ್ ಅವ್ರು ಮಾಡಬೇಕಾಗಿತ್ತಲ್ಲ, ಬಜರಂಗ ದಳದವ್ರು ಮಾಡಬೇಕಾಗಿತ್ತಲ್ಲ, ಶ್ರೀರಾಮ ಸೇನೆಯವ್ರು ಮಾಡಬೇಕಾಗಿತ್ತಲ್ಲ, ಮತ್ತಷ್ಟು ಹಿಂದೂ ಸಂಘಟನೆಗಳು ಮಾಡಬೇಕಾಗಿತ್ತಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಆರ್ಥಿಕ ಶಕ್ತಿ ಇಲ್ಲಿ ದೇಶದಲ್ಲಿರುವಂತಹ ಎಲ್ಲ ರಾಜ್ಯಗಳಲ್ಲಿ ಜಮ್ಮು ಕಾಶ್ಮೀರಿಂದ ಹಿಡಿದು ಕನ್ಯಾಕುಮಾರಿಯವರೆಗೂ ಹರಡ್ಕೊಂಡಿರುವಂತಹ RSS ಭಗವದ್ಗೀತೆಯನ್ನು ಸಾಮಾನ್ಯ ಜನರಿಗೆ ತಲುಪಿಸುವಂತಹ ಕೆಲಸ ಆಗಬೇಕಾಗಿತ್ತಲ್ಲ. ಇಲ್ಲಿ ಆರತಿಯವರು ಮಾತನಾಡಬೇಕಾದ್ರೆ ಹೇಳ್ತಾರೆ, ಸಂಸ್ಕೃತದ ಶ್ಲೋಕಗಳನ್ನು ಉಲ್ಲೇಖ ಮಾಡ್ತಾರೆ.
ಇಲ್ಲಿ ಇಡೀ ಭಾರತ ದೇಶದಲ್ಲಿ ಇರುವಂಥದ್ದು 80% ಜನ ಈ ಶೂದ್ರ ಸಮುದಾಯಕ್ಕೆ ಸೇರಿರುವಂಥವರು, ಶೋಷಿತ ಸಮುದಾಯಕ್ಕೆ ಸೇರಿರುವಂಥವರು. ಸುಮಾರು 98% ಜನ ಶೂದ್ರ ಸಮುದಾಯಕ್ಕೆ ಸೇರಿರುವಂಥವರು. ಅವರು ಇವತ್ತಿಗೂ ಸಹ ನಾವು ಜೀವನ ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಅಕ್ಷರಗಳು ಗೊತ್ತಿಲ್ಲ ಅವರಿಗೆ. ಸುಮಾರು 30 ಕೋಟಿಗಿಂತ ಹೆಚ್ಚು ಜನ ಕಡು ಬಡವರಿದ್ದಾರೆ ಅಂತೇಳಿ ಒಂದು ವರದಿ ಹೇಳುತ್ತೆ. ಇಂತಹ ಭಾರತದಲ್ಲಿ ಭಗವದ್ಗೀತೆಯ ಬಗ್ಗೆ ತಿಳಿಸ್ಬೇಕಾಗಿದ್ದಂಥವ್ರು ಯಾರು? ಆರತಿಯವರು ಇದಕ್ಕೆ ಉತ್ತರ ಕೊಡಬೇಕಲ್ಲ, ಆರತಿಯವರು ಇದಕ್ಕೆ ಉತ್ತರ ಕೊಡಬೇಕಲ್ಲ. RSS ಮುಖ್ಯವಾಗಿ 100ಕ್ಕೆ 100% ಯಾಕೆ ಫೇಲ್ ಆಗಿದೆ ಅಂತೇಳಿ ನಾವು ಪದೇ ಪದೇ ಹೇಳ್ತೀವಿ ಅಂದರೆ ಇದೇ ವಿಚಾರಕ್ಕೆ ಆರತಿಯವರು ಇದನ್ನೂ ಹೇಳಬೇಕು. ಅಲ್ಲಿ ಚರ್ಚೆಗೆ ಕರೆದಾಗ ಆ ಚರ್ಚೆಯ ವಿಚಾರದಲ್ಲಿ ಹಿಂದೂಗಳಿಗೆ ಭಗವದ್ಗೀತೆಯನ್ನು ತಲುಪಿಸ್ಲಿಲ್ಲ ಅನ್ನೋ ವಿಚಾರವನ್ನ ಹೇಳ್ಬೇಕಾದ್ರೆ ಅದಕ್ಕೆ ಫೇಲುವರ್ ಯಾರು ಅಂತ ಹೇಳ್ಬೇಕಲ್ಲ, ಅದು ಯಾಕೆ ಫೇಲ್ ಆಯಿತು ಅಂತ ಹೇಳ್ಬೇಕಲ್ಲ. ಯಾರಿಗೆ ಗೊತ್ತು? ಆ ಸ್ಟುಡಿಯೋದಲ್ಲಿ ಕುತ್ಕೊಂಡು, ನ್ಯೂಸ್ ಅವರಲ್ಲಿ ಕುತ್ಕೊಂಡು ಅಜಿತ್ ಹನುಮಕ್ಕನವರಿಗೆ ಭಗವದ್ಗೀತೆ ಬಗ್ಗೆ ಗೊತ್ತಿರ್ಲಿಕ್ಕಿಲ್ಲ, ಕ್ಯಾಮ್ರಾಮ್ಯಾನ್ ಗೊತ್ತಿರ್ಲಿಕ್ಕಿಲ್ಲ, ಅಲ್ಲಿದ್ದಂತಹ ಆಡಿಯನ್ಸ್ ಗೊತ್ತಿರ್ಲಿಕ್ಕಿಲ್ಲ. ಆರತಿ ಒಬ್ಬರಿಗೆ ಗೊತ್ತಿದ್ರೆ ಸಾಕಾಯ್ತಾ? ಅದನ್ನು ತಲುಪಿಸ್ಬೇಕಾಗಿದ್ದಂತೆ ಯಾರು? ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಇದ್ದಕ್ಕಿದ್ದಂಗೆ ಜ್ಞಾನೋದಯ ಆಗಿ ಹಿಂದೊಮ್ಮೆ ಹೇಳಿದ್ರು, ಭಗವದ್ಗೀತೆ ಎಲ್ಲ ಪಠಣ ಮಾಡೋದು ವೇಸ್ಟ್ ಅನ್ನೋ ರೀತಿಯಲ್ಲಿ ಬಿಜೆಪಿಯನ್ನು ಟೀಕೆ ಮಾಡಬೇಕಾದ್ರೆ ಹೇಳಿದ್ರು. ಮತ್ತೊಮ್ಮೆ ಅವರು ಹೇಳಿದ್ರು, ಭಗವದ್ಗೀತೆಯನ್ನು ಎಲ್ಲ ಪಠ್ಯಗಳಲ್ಲಿ ಅಳವಡಿಸಬೇಕು ಅಂತ ಹೇಳಿದ್ರು. ಆ ರೀತಿ ರಾಜಕಾರಣಿಗಳು ಅವರ ಅನುಕೂಲಕ್ಕೋಸ್ಕರ ಮಾತನಾಡ್ತಾ ಇರ್ತಾರೆ. ಆರತಿ ಮೇಡಮ್ ಅವರೇ, ದಯಮಾಡಿ ನಾವು ಮಾತನಾಡಬೇಕಾದ್ರೆ ನೀವು ಮಾತನಾಡ್ತಾ ಇರುವಂತಹ ಎಲ್ಲ ವಿಚಾರಗಳು 100ಕ್ಕೆ 100 ಭಾಗ ಸತ್ಯ. ರಾವಣನ ವಿಚಾರ ಬಿಟ್ಟು ಭಗವದ್ಗೀತೆಯ ವಿಚಾರದಲ್ಲಿ 100ಕ್ಕೆ 100 ಭಾಗ ನೀವು ಹೇಳ್ತಾ ಇರೋದು ಸತ್ಯ. ಅದನ್ನು ಆಚರಣೆಗೆ ತರುವಂಥದ್ದು, ಜನರಿಗೆ ಮುಟ್ಟಿಸುವಂತಹ ಕೆಲಸ ಯಾರು ಮಾಡಬೇಕು ಮೇಡಮ್? ಪ್ರಶ್ನೆ ಕೇಳಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಲ್ಲಿ ಫೇಲ್ ಆಗಿದೆ ಅಂತೇಳಿ ಇದಕ್ಕೋಸ್ಕರವಾಗಿ ಹೇಳ್ತಾ ಇದ್ದಂಥದ್ದು. 100 ವರ್ಷಗಳ ಕಾಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷ ಆಗಿದೆ, ಸ್ವತಂತ್ರ ಬಂದು 78 ವರ್ಷ ಆಗಿದೆ. ಇವತ್ತಿಗೂ ಸಹ ನಾವೇನು ಹೇಳ್ತಾ ಇದ್ದೀವಿ, ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತ. ಯಾತಕ್ಕೆ ವಿಚಾರ ಹೇಳ್ತೀವಿ ಅಂತಂದ್ರೆ, ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಿ ಕೆಲಸ ಮಾಡಬೇಕು ಅಂತಂದ್ರೆ, ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಬೇಕು ಅಂತಂದ್ರೆ ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತಲೇ ಹೇಳ್ಬೇಕು. 20% ಇರುವಂತಹ ಅಲ್ಪಸಂಖ್ಯಾತರು ಅವರಿಂದ ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತಲೇ ಹೇಳಬೇಕು. ಪಾಕಿಸ್ತಾನ ಹೇಳ್ಬೇಕು, ಬಾಂಗ್ಲಾದೇಶ್ ಹೇಳಬೇಕು, ಇವೆಲ್ಲ ಹೇಳ್ತಾ ಇದ್ರೆ ಮಾತ್ರ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಬರೋದು. ಇದನ್ನ 2014ರಿಂದ ಈಚೆಗೆ ನಾವು ನೋಡ್ತಾ ಇದ್ದೀವಿ. 1992ರಿಂದ ಈಚೆಗೆ ಬಾಬರಿ ಮಸೀದಿ ಧ್ವಂಸ ಆದಾಗಿನಿಂದ ಅದನ್ನು ನಿಧಾನವಾಗಿ ತೆಗೆದುಕೊಂಡು 2014ರಿಂದ ಈಚೆಗೆ ಕಂಪ್ಲೀಟಾಗಿ RSS BJP ಪಕ್ಷದ ಏನು ವಕ್ತಾರರಾಗಿ BJP ಪಕ್ಷದ ಓಟಿಗೋಸ್ಕರವಾಗಿ ಕೆಲಸ ಮಾಡ್ತಾ ಇದ್ದನ್ನು ನಾವು ನೋಡ್ತಾ ಇದ್ದೀವಿ. ಇದು ವಾಸ್ತವ ಸತ್ಯ ಕೂಡ.
ಹಿಂದೂ ಅಂದರೆ ಹಿಂದೂ, ಆರ್ತಿ ಮೇಡಮ್ ಅವರೇ, ಅಜಿತ್ ಹನುಮಕ್ಕನವರೇ, ಹಿಂದೂ ಅಂದರೆ ಹಿಂದೂ ಅಷ್ಟೇ. ಅವನು BJP Hindu, Congress Hindu ಅಲ್ಲ, ಇನ್ನೊಬ್ಬ ಹಿಂದೂ ಅಲ್ಲ ಅಲ್ಲ. ಆರ್ತಿಯವರು ಬಹಳ ಚೆನ್ನಾಗಿ ಮಾತನಾಡ್ತಾರೆ. ಅವ್ರು ಹೇಳ್ತಾರೆ, ಪ್ರತಿಯೊಂದು ವಿಚಾರಗಳನ್ನು ಮನಮುಟ್ಟುವ ರೀತಿಯಲ್ಲಿ ಹೇಳ್ತಾರೆ, ಸದ್ವಿಚಾರಗಳ ಬಗ್ಗೆ ಹೇಳ್ತಾರೆ. ದಯಮಾಡಿ ಆರ್ತಿ ಅವರಿಗೆ ನಾವು ಕೇಳ್ಕೊಳ್ಳೋದು, ಇದನ್ನೂ ಒತ್ತಾಯ ಮಾಡಿ. ಇಲ್ಲಿ ಪ್ರಶ್ನೆ ಬಂದಮೇಲೆ ಉತ್ತರ ಇರಲೇಬೇಕು, ತಪ್ಪು ಅಂದಮೇಲೆ ಸರಿ ಇರಲೇಬೇಕು. ಇಲ್ಲಿ ಅನುಷ್ಠಾನ ಮಾಡಬೇಕಾದಂಥದ್ದು ಯಾರು, ಮಾಡಬೇಕಾದಂಥದ್ದು ಯಾರು, ಎಲ್ಲಿ ಫೇಲ್ ಆಗ್ತಾ ಇದ್ದೀವಿ, ಎಲ್ಲಿ ನಾವು ಏನು ಮಾಡಬೇಕು, ಇದರ ಬಗ್ಗೆ ಆರತಿಯವರು ಪ್ರಶ್ನೆ ಮಾಡಬೇಕು. ಮತ್ತೊಂದು ವಿಚಾರ ಅವ್ರು ಹೇಳ್ತಾರೆ, ರಾವಣನನ್ನು ಯಾರು ಪೂಜೆ ಮಾಡ್ತಾರೆ ಅಂತೇಳಿ. ರಾವಣನನ್ನು ಪೂಜೆ ಮಾಡುವಂತಹ ದೇವಾಲಯಗಳು ಭಾರತದಲ್ಲೂ ಇದ್ದಾವೆ, ಶ್ರೀಲಂಕಾದಲ್ಲೂ ಇದ್ದಾವೆ. ರಾವಣನನ್ನು ಪೂಜೆ ಮಾಡುವಂತಹ ದೇವಾಲಯಗಳು ಶ್ರೀಲಂಕಾದಲ್ಲಿದ್ದಾವೆ, ಭಾರತದಲ್ಲೂ ಇದ್ದಾವೆ. ಎಲ್ಲ ಉತ್ತರ ಪ್ರದೇಶದಲ್ಲಿದೆ, ಒರಿಸ್ಸಾದಲ್ಲಿದೆ, ಮಧ್ಯಪ್ರದೇಶದಲ್ಲಿದೆ. ಒಂದ್ಸರಿ ನೋಡಿ, ನಾವು ಏನೋ ಮಾತಾಡ್ತೀವಿ, ಏನೋ ಹೇಳ್ತೀವಿ ಅಂತಲ್ಲ. ರಾವಣನಂತಹ ಏನು ದೈವ ಭಕ್ತ, ರಾವಣನಂತಹ ದೈವ ಭಕ್ತ ಮತ್ತೊಬ್ಬ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಾವು ಏನಾದರೂ ಮಾತಾಡಬೇಕಾದ್ರೆ ನಾವು ಸರಿಯಾಗಿ ಮಾತಾಡ್ತಾ ಇದ್ದೀವ, ಸರಿ ಇಲ್ವಾ ಅಂತೇಳಿ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳೋದು ವಾಸಿ. ಗೂಗಲಲ್ಲಿ ಸರ್ಚ್ ಮಾಡಿ ಸಿಕ್ಬಿಡುತ್ತೆ ನಿಮಗೆ. ಶ್ರೀಲಂಕಾದಲ್ಲಿ ರಾವಣನ ಗುಹೆಗಳಿದ್ದಾವೆ, ರಾವಣನ ಗುಹೆಗಳಿಗೆ ಪೂಜೆ ಮಾಡ್ತಾರೆ, ರಾವಣನ ದೇವಸ್ಥಾನಗಳಿಗೆ ಪೂಜೆ ಮಾಡ್ತಾರೆ. ಇದು ನಮ್ಮ ಹಿಂದೂ ಧರ್ಮ ಯಾತಕ್ಕೆ ಹಿಂದುಳಿದಿದೆ, ಭಗವದ್ಗೀತೆ ಯಾಕೆ ತಲುಪ್ತಾ ಇಲ್ಲ ಅನ್ನೋದಕ್ಕೆ ಭಗವದ್ಗೀತೆ ಇರುವುದು ಸಂಸ್ಕೃತದಲ್ಲಿ, ಕನ್ನಡದಲ್ಲಿ ನೀವು ಅನುವಾದ ಮಾಡಿದ್ದೀರಿ. ಇಸ್ಕಾನ್ನವರು ಉಚಿತವಾಗಿ ಭಗವದ್ಗೀತೆಯನ್ನು ಕೊಡ್ತಾರೆ, ಕೆಲವು ಕಡೆ ಹಣಕ್ಕೆ ಕೊಡ್ತಾ ಇದ್ದಾರೆ, ಕೆಲವರು ಭಗವದ್ಗೀತೆಯನ್ನು ನೀವು ಕೊಡ್ತಾ ಇದ್ದೀರಿ. ಆದರೆ ಅದನ್ನು ಸರಳವಾಗಿ ಕನ್ನಡಕ್ಕೆ, ಸರಳವಾದ ಕನ್ನಡದಲ್ಲಿ ಕೊಟ್ಟು ಅದನ್ನು ತಿಳಿಸುವಂತಹ ಕೆಲಸ ಮಾಡಬೇಕಾಗಿದ್ದಂಥದ್ದು, ಹಿಂದೂಗಳಿಗೆ ಉಚಿತವಾಗಿ ಶಿಕ್ಷಣ ಕೊಡಬೇಕಾಗಿರುವಂಥದ್ದು, ಹಿಂದೂಗಳಿಗೆ ಮಧ್ಯಮ ಕಡಿಮೆ ದರದಲ್ಲಿ ಶಿಕ್ಷಣ ಕೊಡಬೇಕಾಗಿರುವಂಥದ್ದು, ಇದೆಲ್ಲ ಮಾಡಬೇಕಾಗಿರುವಂಥದ್ದು RSS ಮುಖ್ಯ ಸಮಸ್ಯೆನೇ ಇಲ್ಲಿರುವಂಥದ್ದು. ಇದರ ಬಗ್ಗೆ ಗಮನ ಹರಿಸಿದ್ರೆ ಎಲ್ಲವೂ ನಮಗೆ ಆರತಿಯವರು ಹೇಳೋ ಪ್ರಕಾರ ಎಲ್ಲವೂ ಸರಿ ಹೋಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.